Audio Jungle. Audio Jungle.
ಇವ್ರೇನು ಮಾಡಿಲ್ಲ. ತೊಂಬತ್ತು ಭಾಗ ಹಣನ ಈ ಇಂಜಿನಿಯರ್ಗಳು ಇದನ್ನ ತಿನ್ಕೊಂಡಿದ್ದಾರೆ. ಅವ್ರನ್ನ ಹೇಳೋರು ಕೇಳೋರು ಶಾಸಕರಾಗ್ಲಿ ಸಂಸದರಾಗ್ಲಿ ಯಾರು ಇಲ್ಲ ಇಲ್ಲಿ. ಇದಕ್ಕೆ ಇಲ್ಲಿ ಏನಿದ್ರು ಬರೀ ಇದು ಭ್ರಷ್ಟಾಚಾರ, ಜನಗಳಿಗೆ ವಿರುದ್ಧವಾದ ಕೆಲಸಗಳು. ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಪಟ್ಟಣ ಪಂಚಾಯಿತಿ ಅಂದ್ರೆ ನ ಪುರಸಭೆಯ ಎದುರುಗಡೆ, ಹಳೆ ಪುರಸಭೆ ಕಚೇರಿ ಇದು, ಎದುರುಗಡೆ ಈ ರಸ್ತೆ ನೋಡಿ ಫೋಟೋಗಳಲ್ಲಿ. ಯಾರು ಮನುಷ್ಯರು ಮಾನವೀಯತೆ ಇರೋರು, ಮುಖ್ಯಮಂತ್ರಿಗಳ ಕ್ಷೇತ್ರ ಇದಿಲ್ಲ, ಅರ್ಧ ನರಸೀಪುರ ಅರ್ಧ ಸನ್ಮಾನ್ಯ ಮಹಾದೇವಪ್ಪನವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಪುರ್ಸತ್ತಿಲ್ಲ ಅಂತ ಕಾಣಿಸ್ತದೆ. ದಸರಾ ಮಾಡ್ತಾವ್ರ ಮೊಮ್ಮಗನ್ನು ಕೂರ್ಸ್ಕೊಂಡು, ಟಾರ್ಚ್ ಲೈಟ್ ಪೆರೇಡ್ಲಿ ಮೊಮ್ಮಗನ್ನು ಕೂರ್ಸ್ಕೊಂಡು ದಸರಾ ಮಾಡ್ತಾ ಇದಾರೆ ಅವರು. ರಸ್ತೆಗಳ ನೋಡಿ ಹೆಂಗ್ ಮಾಡ್ತಾರೆ, ದುಡ್ಡು ರಿಲೀಸ್ ಮಾಡ್ಬಿಟ್ಟಿದ್ದಾರೆ. ಅವ್ರನ್ನ ಏನ್ ಬೇಕೋ ಮಾತಾಡ್ಸ್ಬೇಕು ಇಂಜಿನಿಯರ್ಗಳು ಅವರೆಲ್ಲ. ಇದನ್ನ ಯಾರೋ ಇಂಜಿನಿಯರ್ ಅಂತ, ಇಂಜಿ ಚಂದ್ರಶೇಖರ್ ಅಂತ, ಅವೇನ್ ಪಿ ಡಬ್ಲ್ಯೂ ಡಿ ಅಥವಾ ಇಂಜಿನಿಯರ ಅಥವಾ ಏನು ಡಿಕ್ಟೇಟರ ಗೊತ್ತಿಲ್ಲ ನಂಗೆ. ತಕ್ಷಣ ಚಂದ್ರಶೇಖರ್ನ ಡಿಸ್ಮಿಸ್ ಮಾಡ್ಬೇಕು ಅಥವಾ ವಜಾ ಮಾಡ್ಬೇಕು ಅವನು. ಅವ್ ಯಾವನಾರು ಆಗಿರ್ಲಿ ಅವನು. ಏನ್ ಹಿಂಗೇನ್ರಿ ಇದು ಹಗಲ್ ದರೋಡೆ? ಇದಕ್ಕೆ M L A M P ಯಾರು ಇಲ್ವಾ? ದುಡ್ಡು ರಿಲೀಸ್ ಮಾಡ್ಬಿಟ್ರೆ ರಸ್ತೆಗಳು ಸರಿಯಾಗಿ ಆಗ್ತಾ ಇದೆ ಇಲ್ವಾ ಅಂತ ನಮ್ಮ M L A M P ನೋಡ್ಬಾರ್ದ? ಅವ್ರು ನೋಡದೆ ಇದ್ರೆ ಅವ್ರು M L A M P ಆಗಕ್ಕೆ ಲಾಯಕೆ ಇಲ್ಲ ಅವರು ಅಂತ. ಆದ್ರಿಂದ ದಯಮಾಡಿ ಹಗಲು ದರೋಡೆ ಟಿ ನರಸೀಪುರ ಪುರಸಭೆಯ ವಿಧಾನಸಭಾ ಕ್ಷೇತ್ರದ ಟೌನಿನಲ್ಲಿ ಇಂಥ ಕೆಲಸ ಆಗ್ತಾ ಇದೆ. ನಾನು ಇದನ್ನ ಬೆಂಗಳೂರಿನಲ್ಲಿ ರಾಜ್ಯ ಲೋಕಾಯುಕ್ತರಿಗೂ ಇದನ್ನೆಲ್ಲ ಫೋಟೋ ತೆಗೆಸಿ ತಗೊಂಡೋಗಿ ಕೊಡ್ತೀವಿ ನಾನು, ನಮ್ಮ ಸ್ನೇಹಿತರುಗಳೆಲ್ಲ, ಮತ್ತು ಮುಖ್ಯಮಂತ್ರಿಗೂ ತಗೊಂಡೋಗಿ ಇದನ್ನ ಕೊಡ್ತೀನಿ ಸಿದ್ದರಾಮಯ್ಯನವ್ರಿಗೆ. ನೋಡ್ಕೊಳ್ಳಿ ನಿಮ್ಮ ಆಡಳಿತ ಎಷ್ಟು ಮಟ್ಟಿಗಿದೆ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಆದ್ರಿಂದ ಮುಖ್ಯಮಂತ್ರಿಗಳು ಇದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಡ್ಬೇಕು. ಮಹಾದೇವಪ್ಪನವರು ಯೋಗ್ಯತೆ ಇಲ್ಲದಿದ್ರೆ ರಾಜೀನಾಮೆ ಕೊಟ್ಬಿಟ್ಟು ಮನೇಲಿರ್ಬೇಕು. ಜನ ಓಟ್ ಕೊಟ್ಬಿಟ್ಟವ್ರು ಅಂದ್ರೆ ನಾನು ಆಗ್ಲೇ ಎಷ್ಟೊತ್ತೆಲ್ಲ ಹೇಳಿದ್ದೀನಿ, ಅವ್ರು ಹೆಂಗ್ ಗೆದ್ದಿದ್ದಾರೆ ಅಂತ ದೇಶದಲ್ಲಿ ಎಲ್ರಿಗೂ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹಂಗ್ ಗೆದ್ಬಿಟ್ರೆ ಯಾಕಪ್ಪ ಅಂದ್ರೆ ಜನಗಳ ಒಂದು ಏನೋ ಅವ್ರಿಗೆ ಇಗ್ನೋರೆಂಟ್, ಏನ್ ಕನ್ನಡದಲ್ಲಿ ಏನ್ ಹೇಳ್ತಾರೆ, ಅವರ ಒಂದು ಏನ್ ಇಗ್ನೋರೆಂಟ್, what is translation, ತಿರಸ್ಕಾರ ಮನೋಭಾವನೆ ಎಲ್ಲ ಒಳ್ಳೆ ಜನಗಳು ಅವ್ರಿಗೆ ಇದು ಗೊತ್ತಿಲ್ಲ, ಈ ಕುತಂತ್ರ ಮೋಸ ಎಲ್ಲ ಗೊತ್ತಿಲ್ಲ. ಅವ್ರಿಗೆ ಮೋಸ ಮಾಡ್ತಕ್ಕಂಥ ಪ್ರಜಾಪ್ರತಿನಿಧಿಗಳು ಇವ್ರ ಲಾಯಕ್ಕಿಲ್ಲ. ಈ ರೋಡ್ಗಳು ಏನ್ ಮಾಡಿದ್ದಾರೆ ಕೋಟ್ಯಾಂತರ ರೂಪಾಯಿ ಅಂತೂ ರೋಡೇ ಅಲ್ಲ, ಇರೋದನ್ನ ಡಿಮಾಲಿಷ್ ಮಾಡಿ ಅಂತದ ಅದ್ರ ಮೇಲೆ ಏನದು ಅಲ್ಲಲ್ಲ.
ರೋಲರ್ ಮಾಡಿರೋದ್ ಬಿಟ್ರೆ ಇಲ್ಲಿ ಎಂಟಾಣೆ ಟಾರು ಇಲ್ಲ, ಎಂಟಾಣೆ ಸಿಮೆಂಟು ಇಲ್ಲ ಅಂತ ರಸ್ತೆ ಮಾಡಿದ್ದಾರೆ. This shows the ಮಹಾದೇವಪ್ಪನವರ ಮತ್ತು ಸಿದ್ದರಾಮಯ್ಯನವರ ಏಕ್ ಯೋಗ್ಯತೆಯನ್ನು ತೋರಿಸುತ್ತೆ ಇದು. ಕಾವೇರಿ ಕಪಿಲ ಸಂಗಮ ಸ್ಥಳ ಇದು. ಈ ಸ್ಥಳದಲ್ಲಿ ಆ ತಾಯಿ ಮಧ್ಯದಲ್ಲಿ ಇಂಥ ಮೋಸ ಮಾಡೋದು ಅವ್ರಿಗೆ ಯೋಗ್ಯ ಅಲ್ಲ. ಬೇಗ ಅದನ್ನ ಪರಿಶೀಲನೆ ಮಾಡಿ ಹೊಸದಾಗಿ ರಸ್ತೆಗಳನ್ನೆಲ್ಲ ಮಾಡಿಸ್ಬೇಕು. ಇಲ್ಲಿ ಟಿ ನರಸೀಪುರ ಟೌನವರೆಲ್ಲ ದೊಡ್ಡ ಚಳುವಳಿ ಮಾಡ್ತಾರೆ. ಆ ಚಂದ್ರಶೇಖರ್ನಂತೂ ವಜಾ ಮಾಡಬೇಕು. ವಜಾ ಮಾಡಿದ್ರೆ ರಾಜ್ಯದಲ್ಲಿ ನಾವೆಲ್ಲರೂ ಹೋಗಿ ಮುಖ್ಯಮಂತ್ರಿಗಳಿಗೆ, ಪಿ ಡಬ್ಲ್ಯೂ ಮಿನಿಸ್ಟರ್ಗೆ ಮತ್ತು ಮಹಾದೇವಪ್ಪನವ್ರಿಗೆ ಮೆಮೊರಂಡಮ್ ಕೂಡ ಕೊಡ್ತೀವಿ ನಾವು. ಅವ್ರ ಜವಾಬ್ದಾರಿ ನಿರ್ವಹಿಸಿ ಜನತೆಗೆ ಮೋಸ ಮಾಡೋದು ನಿಲ್ಲಿಸ್ಬೇಕು ಅಂತ ಹೇಳ್ತೀನಿ. ಇಲ್ಲಿ ನನ್ನ ಜೊತೆಯಲ್ಲಿ ಸನ್ಮಾನ್ಯ ನಂಜುಂಡಸ್ವಾಮಿ ಅವರು ಇದ್ದಾರೆ, ಬಿಜೆಪಿಯ ಅತ್ಯಂತ ಹಿರಿಯ ನಾಯಕರು ಜಿಲ್ಲೆಯಲ್ಲಿ ಲೋಕೇಶ್ ಅವರು ಇದ್ದಾರೆ, ಈಗ ಎಲ್ಲಾ ಸ್ನೇಹಿತರು ಇದ್ದಾರೆ. ಇದು ಎಲ್ಲಾನು ನೋಡಿದೀವಿ, ಫೋಟೋಗಳು ತಗೊಂಡಿದ್ದಾರೆ ಪತ್ರಿಕೆಯವರು. ಬಟ್ ಇವೆಲ್ಲವನ್ನು ನಾವು ಅಲ್ಲಿ ಮೆಮೊರಂಡಮ್ ಕೊಡ್ತೀವಿ. ಅವ್ರಿಗೆ ತಕ್ಕ ಶಿಕ್ಷೆ ಮಾಡಬೇಕು, ಹೊಸದಾಗಿ ಅದು ಪರಿಶೀಲನೆ ಮಾಡಿ ಹೊಸ ರಸ್ತೆಗಳನ್ನ ಮಾಡಬೇಕು ಅಂತೇಳಿ ಸರ್ಕಾರವನ್ನ, ಮುಖ್ಯಮಂತ್ರಿನ, ಮಹಾದೇವಪ್ಪನವ್ರನ್ನ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ.
ಜನ ಮನೇಲಿ ಕಾಣೋದು ಬೇಡ, ರೋಡ್ ತೆಗಿ ಸಾಕು. ಕಾಲೇಜ್ ಡೀಟೇಲ್ಸ್ ಕಾಣಿಸ್ಬೇಕು. ಹಂಗೆ ತೆಗಿಬೇಡ, ಕೆಳಗೆ ತೆಗಿ. ಎಲ್ಲಿ ತೆಗಿತೀಯ? ಮೇಲೆ ತೆಗಿಬೇಕು.